Hi hello fam, welcome back to ShettySPD vlog. ನಾನು ನಿಮ್ಮ ದೀಕ್ಷಿತ್ ಶೆಟ್ಟಿ. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಈ ವ್ಲಾಗಲ್ಲಿ ಎಂತ ಸ್ಪೆಷಲ್ ಅಂದರೆ, ನಾನು ಅಮೆಝಾನಿಂದ 3 ಪ್ರಾಡಕ್ಟನ್ನು ಆರ್ಡರ್ ಮಾಡಿದ್ದೆ. ನನಗೆ ಆ 3 ಪ್ರಾಡಕ್ಟ್ ಕೂಡ ತುಂಬ ಯೂಸ್ಫುಲ್ಲು. ಮತ್ತು ಅದರಲ್ಲಿ 2 ಪ್ರಾಡಕ್ಟ್ ಅಂತೂ ನಾನು ಯಾವತ್ತಿಂದನೂ ಪರ್ಚೇಸ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಬಟ್ ಪರ್ಚೇಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಆದರೆ ಆ 2 ಪ್ರಾಡಕ್ಟನ್ನು ಕೂಡ ನಾನು 5 ಡೇಸ್ ಬ್ಯಾಕ್ ಆರ್ಡರ್ ಮಾಡಿದ್ದೇನೆ. ಆ 2 ಪ್ರಾಡಕ್ಟ್ ಕೂಡ ಬಂದಿದೆ. ಅದ್ರ ಜೊತೆ ಇನ್ನೊಂದು ಪ್ರಾಡಕ್ಟನ್ನು ನಾನು ಅಜಿಯೋದಿಂದ ಆರ್ಡರ್ ಮಾಡಿದೆ, ಅದು ಕೂಡ ಬಂದಿದೆ. ಆ 3 ಪ್ರಾಡಕ್ಟನ್ನು ಕೂಡ ಇವತ್ತು ನಾನು ಅನ್ಬಾಕ್ಸ್ ಮಾಡ್ತಿದ್ದೇನೆ. ನನಗಂತೂ ಫುಲ್ ಖುಷಿ ಆಗ್ತಿದೆ. ಅದರಲ್ಲಿ ಫಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಇಲ್ಲಿದೆ ನೋಡಿ. ಏನಿದು ಒಳ್ಳೆ ದೊಣ್ಣೆ ತರ ಇದೆ ಅಂತ ಅನ್ಕೊಂಡಿದ್ದೀರಾ? ಇದು ದೊಣ್ಣೆ ಅಲ್ಲ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ ಇದು ಏನ್ ಪ್ರಾಡಕ್ಟ್ ಅಂತ. ಇದು ನಾನು ಅಮೆಝಾನ್ ಇಂದ ಆರ್ಡರ್ ಮಾಡಿದ್ದು ಟ್ರೈಪಾಡ್. ಇದ್ರ ಬೆಲೆ ಬಂದ್ಬಿಟ್ಟು 999, ಅಂದ್ರೆ ಎಷ್ಟು ಇತ್ತು ಪ್ರೈಸ್, ಬಟ್ ನನಗೆ ಆಫರ್ ಆಗಿ 999 ರೂಪಾಯಿಗೆ ಇದು ಸಿಕ್ತು. ಇದು ಯಾವತ್ತಿಂದನೂ ನಾನು ಪರ್ಚೇಸ್ ಮಾಡ್ಬೇಕಂತ ಅನ್ಕೊಂಡಿದ್ದೆ. ನನಗೆ ಈ ಪ್ರಾಡಕ್ಟ್ ಅಂದ್ರೆ ತುಂಬಾ ಇಷ್ಟ. ಈ ರೀತಿ ಇಟ್ಕೊಂಡು ಹೋಗ್ಬೇಕಂತ ನನಗೊಂದು ಡ್ರೀಮ್ ಇತ್ತು. ಲೈಕ್ ಶಾರ್ಟ್ ಫಿಲ್ಮ್ ಮಾಡುವಾಗ ಇದೆಲ್ಲ ಹೀಗೆ ಇಟ್ಕೊಂಡು ಹೋಗ್ಬೇಕು ಅಂತೆಲ್ಲ ಅನ್ಕೊಂಡಿದ್ದೆ, ಬಟ್ ಆಗ್ಲಿಲ್ಲ. ಇವತ್ತು ನಾನು ಆರ್ಡರ್ ಮಾಡಿದ್ದೇನೆ. ನನ್ನ ಕೈಯಲ್ಲಿದೆ ಟ್ರೈಪಾಡ್. ಹೇಗಿದೆ ನೋಡುವ. ನಾನಂದ್ರೆ ರಿವ್ಯೂಸ್ ನೋಡಿದೆ, ಚೆನ್ನಾಗಿತ್ತು. ನೋಡುವ ಹೇಗಿದೆ ಅಂತ, ಆಯ್ತಾ? ಕ್ಯಾಮ್ರಾ ಎಲ್ಲ ಸಿಕ್ಕಿಸುವಾಗ ಈ ರೀತಿ ಸಿಕ್ಸೋದು, ಮೋಸ್ಟ್ಲಿ ಈ ರೀತಿ ಇರುತ್ತೆ. ಬಟ್ ನಾವು ಫೋನ್ ಯೂಸ್ ಮಾಡೋದಲ್ಲ, ಈ ರೀತಿ ಇರ್ಬೇಕು ಸಿಕ್ಸೋದು. ಈಗ ಟೈಟ್ ಮಾಡುವ. ಟೈಟ್ ಆಯ್ತಾ? ಮತ್ತೆ ಇದರಲ್ಲಿ ಹೈಟ್ ಅಡ್ಜಸ್ಟ್ಮೆಂಟ್ ಇದೆ, ನಾವು ಎಷ್ಟು ಬೇಕಾದರೂ ಹೈಟ್ ಇಟ್ಕೋಬೋದು. ನನಗೆ ಗೊತ್ತಿಲ್ಲ ಕರೆಕ್ಟಾಗಿ ಎಷ್ಟು ಹೈಟ್ ಇಟ್ಕೋಬೋದು ಅಂತ. ನಮ್ಗೆ ಈ ರೀತಿ ಸ್ಟ್ಯಾಂಡ್ ಥರ ಬರುತ್ತೆ, ಅಂದರೆ ನಿಂತ್ಕೊಳ್ಳಿಕ್ಕೆ. ಇಲ್ಲಿ ಫೋನ್ ಸಿಕ್ಸುದು ಆಯ್ತಾ? ಇಲ್ಲಿ ಫೋನ್ ಸಿಕ್ಸಿ ವಿಡಿಯೋ ಮಾಡೋದು. ಇದು ಇನ್ನೂ ಹೈಟ್ ಆಗುತ್ತೆ ಇರಬೇಕು, ನನಗೆ ಗೊತ್ತಿಲ್ಲ ಎಷ್ಟು ಹೈಟ್ ಆಗುತ್ತೆ ಅಂತ. ಇದು ಚೆನ್ನಾಗಿದೆ ಮಾರ್ರೆ, ತುಂಬ ಹೈಟ್ ಇದೆ ಇದು. ನನಗೆ ಗೊತ್ತಿರಲಿಲ್ಲ ಇಷ್ಟು ಹೈಟ್ ಆಗತ್ತಂತ.
ಇದು ತುಂಬಾ ಹೈಟ್ ಇದೆ. ನಾನು ಅನ್ಕೊಂಡೇ ಇರಲಿಲ್ಲ ಇಷ್ಟು ಹೈಟ್ ಆಗತ್ತಾ ಅಂತ. ಫುಲ್ ಹೈಟ್ ಇದೆ. ಲೈಕ್ ಒಂದು ಗೊತ್ತಿಲ್ಲ ಎಷ್ಟು ಹೈಟ್ ಇದೆ ಅಂತ. ನೀವು ಕಾಣ್ಬೋದು, ನಾನು ಇಲ್ಲಿದ್ದೀನಿ, ಇದು ಅಲ್ಲಿ ತನಕ ಬರುತ್ತೆ ಅಂದ್ರೆ ಅನ್ಕೊಳ್ಳಿ ಎಷ್ಟು ಹೈಟ್ ಇದೆ. ಮತ್ತೆ ಲೈಟ್ ವೆಯ್ಟ್ ಇದೆ. ನನ್ನ ಫೋನು ಇದರಲ್ಲಿ ಕರೆಕ್ಟಾಗಿ ಸೆಟ್ ಆಗತ್ತೆ. ಓಕೆನಾ? ಇಷ್ಟು ಹೈಟ್ ಇದೆ. ಸಖತ್ತಾಗಿದೆ ಮಾರ್ರೆ ಪ್ರಾಡಕ್ಟ್. ನನಗಂತೂ ತುಂಬಾ ಇಷ್ಟ ಆಯ್ತು ಈ ಪ್ರಾಡಕ್ಟ್. ನಾನು ಮೂರು ಪ್ರಾಡಕ್ಟ್ ಅಲ್ಲಿ ಈ ಪ್ರಾಡಕ್ಟ್ ಅನ್ನು ಯಾಕೆ ಅನ್ಬಾಕ್ಸ್ ಮಾಡಿದೆ ಅಂದ್ರೆ, ನಾನು ಮೊದಲೆಲ್ಲ ರಿವ್ಯೂ ಎಲ್ಲ ಮಾಡುವಾಗ ಫೋನನ್ನು ಹೇಗೆ ಇಟ್ಕೋತಿದ್ದೆ ಅಂದ್ರೆ, ಚೇರ್, ಅದ್ರ ಮೇಲೆ ಎರಡು ಬಾಕ್ಸ್, ಅದಕ್ಕೆ ಅದ್ರ ಮೇಲೆ ಒಂದು ಬಾಟ್ಲ್ ಇಟ್ಟು ಫೋನನ್ನು ಹೊರಗ್ಸಿ ಇಟ್ಟು ವಿಡಿಯೋ ಮಾಡ್ತಿದ್ದೆ. ಅದು ತುಂಬಾ ಕಷ್ಟ ಆಗ್ತಿತ್ತು, ಪದೇ ಪದೇ ಫೋನ್ ಬೀಳುದು ಎಲ್ಲ ಆಗ್ತಿತ್ತು. ಅದಕ್ಕೆ ಈ ಪ್ರಾಡಕ್ಟ್ ಅನ್ನು ಆರ್ಡರ್ ಮಾಡಿದೆ. ನನಗಂತೂ ಫುಲ್ ಖುಷಿ ಆಯ್ತು. ಇವಾಗ ಇದರಲ್ಲೇ ಫೋನ್ ಸೆಟ್ ಮಾಡಿ ವಿಡಿಯೋ ಮಾಡ್ತೀನಿ, ಆಯ್ತಾ? ನೋಡಿ, ಆ ಪ್ರಾಡಕ್ಟ್ ಇಟ್ಟು ಫೋನ್ ಅದರಲ್ಲಿ ಇಟ್ಟು ಟ್ರೈಪಾಡ್ ಅಲ್ಲಿ ಫೋನ್ ಸೆಟ್ ಮಾಡಿದ್ದೇನೆ. ಇವಾಗ ಪರ್ಫೆಕ್ಟ್ ಆಗಿ ಕಾಣ್ತಿರ್ಬೋದು. ನನ್ನ ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು, ಇದನ್ನು ನಾನು ಆಲ್ರೆಡಿ ಓಪನ್ ಮಾಡಿದ್ದೇನೆ. ಎಂತಕ್ಕಂದ್ರೆ ಪ್ರಾಡಕ್ಟ್ ಬಂದ್ಮೇಲೆ ಟೆಸ್ಟ್ ಮಾಡ್ಬೇಕಲ್ಲ, ಆದ್ಮೇಲೆ ಹಾಳಾಗಿದ್ರೆ ಮತ್ತೆ ರಿಟರ್ನ್ ಮಾಡ್ಲಿಕ್ಕೆ ಕಾಯ್ಬೇಕು 7 ಡೇಸ್ ಅದು ಇದು ಅಂತ. ಅದಕ್ಕೆ ನಾನು ಚೆಕ್ ಮಾಡಿದೆ. ಅವನ್ ಮುಂದೆ, ಅಂದ್ರೆ ಆರ್ಡರ್ ಕೊಡ್ಲಿಕ್ಕೆ ಬರ್ತಾರಲ್ಲ, ಅವ್ರ ಮುಂದೆ ಚೆಕ್ ಮಾಡಿ ತಗೊಂಡಿದ್ದು. ಇದು ಕೂಡ ನಾನು ಯಾವತ್ತಿಂದನೂ ಆರ್ಡರ್ ಮಾಡ್ಬೇಕಂತ ಅನ್ಕೊಂಡಿದ್ದೆ. ನಾನು ಇವಾಗ ಏನಾದರೂ ವಿಡಿಯೋ ಮಾಡಿದಾಗ ನನಗೆ ವಾಯ್ಸ್ ಎಲ್ಲ ಕೊಡ್ಲಿಕ್ಕೆ ನಾನು ಇಯರ್ ಫೋನಲ್ಲೇ ಯೂಸ್ ಮಾಡ್ತಿದ್ದೆ. ಅದರಲ್ಲಿ ಕ್ಲಿಯರ್ ಆಗಿ ಬರ್ತಿರ್ಲಿಲ್ಲ. ಅದಕ್ಕೆ ನಾನು ಒಂದು ಮೈಕ್ ತಗೋಬೇಕಂತ ಅನ್ಕೊಂಡಿದ್ದೆ. ಫಸ್ಟ್ ನಾನು ವಯರ್ ಇದ್ದು ಮೈಕ್ ಬರುತ್ತಲ್ಲ, ಅದು ತಗೋಬೇಕಂತ ಅನ್ಕೊಂಡಿದ್ದೆ. ಬಟ್ ಅದು ನಂದು ಐಫೋನಿಗೆ ಕನೆಕ್ಟ್ ಆಗಲ್ಲ. ಅದಕ್ಕೆ ಇದು ವೈರ್ಲೆಸ್ ಮೈಕ್ರೋಫೋನ್ ಅಂದ್ರೆ ಮೈಕ್ ಅನ್ನ ತಗೊಂಡಿದ್ದೀನಿ. ಇದು ಯಾವ ಕಂಪನಿ ಅಂದ್ರೆ ವೆಲೋ ಮ್ಯಾಕ್ಸ್ ಅಂತ. ಒಳ್ಳೆ ರಿವ್ಯೂಸ್ ಇದೆ ಈ ಪ್ರಾಡಕ್ಟಿಗೂ ಕೂಡ ಅಮೆಝಾನ್ ಅಲ್ಲಿ. ವೈರ್ಲೆಸ್ ಮೈಕ್ರೋಫೋನ್ ನೋಡಿದೆ, ಅದಕ್ಕೊಂದು 5-6 ತೌಸಂಡ್ ಇದೆ. ಆದ್ರೆ ಅದು ನನ್ನ ಬಜೆಟ್ ಅಲ್ಲಿ ಬರಲ್ಲ. ಬಟ್ ಇದು ಓಕೆ. ಆ ಒಂದು 1500 ರುಪೀಸ್ ಅಲ್ಲಿ ನನಗೆ ಇದು ಸಿಕ್ತು ಅಮೆಝಾನ್ ಅಲ್ಲಿ. ಇದನ್ನು ಟೆಸ್ಟ್ ಮಾಡಿದ್ದೇನೆ, ಚೆನ್ನಾಗಿದೆ. ನಿಮ್ಗೂ ಕೂಡ ಒಮ್ಮೆ ತೋರಿಸ್ತೇನೆ ಹೇಗಿದೆ ಅಂತ. ಪ್ರಾಡಕ್ಟ್ ಬಂದ್ಬಿಟ್ಟು ಈ ರೀತಿ ಬರ್ತಾ ಇದೆ. ನಿಮಗ್ ಕಾಣ್ತಿದೆಯಲ್ವ ಅಂತ ನನಗೆ ಗೊತ್ತಾಗ್ತಿಲ್ಲ, ಓಕೆನಾ? ಇದು ಬಂದ್ಬಿಟ್ಟು ನಿಮ್ಗೆ ಚಾರ್ಜರ್ ಪಾಯಿಂಟ್ಗೆ ಕನೆಕ್ಟ್ ಮಾಡ್ಲಿಕ್ಕೆ. ಇದರಲ್ಲಿ ಎಂತ ಬಟನ್ ಇಲ್ಲ, ಓಪನ್ ಎಲ್ಲ ಮಾಡ್ಲಿಕ್ಕಿಲ್ಲ. ಇಲ್ಲಿ ಚಾರ್ಜ್ ಹಾಕ್ಬೋದು. ಇದಕ್ಕೂ ಕೂಡ ಚಾರ್ಜ್ ಹಾಕ್ಬೇಕೇನೋ ನನಗೆ ಗೊತ್ತಿಲ್ಲ. ಇದಾದ್ಮೇಲೆ ಈ ರೀತಿ ಬರುತ್ತೆ ಮೈಕ್. ಇದರಲ್ಲಿ ಎರಡು ಮೈಕ್ ಕೊಟ್ಟಿದ್ದಾರೆ. ಎರಡು ಮೈಕ್ ಕೂಡ ಸೇಮ್ ಇದೆ. ನಿಮಗೆ ಹೀಗೆ ಸಿಕ್ಕಿಸ್ಬೋದು ಟೀ ಶರ್ಟಿಗೆಲ್ಲ. ಕೆಲವೆಲ್ಲ ಇಂಟರ್ವ್ಯೂ ಎಲ್ಲ ಮಾಡ್ತಿರುವಾಗ ಕೆಲವೆಲ್ಲ ಇಲ್ಲಿ ಸಿಕ್ಕಿಸ್ತಾರೆ, ಮತ್ತೆ ವ್ಲಾಗ್ ಎಲ್ಲ ಮಾಡುವಾಗ ಸಿಕ್ಕಿಸ್ತಾರೆ. ನಾನು ನೋಡ್ತಿದ್ದೆ, ನನಗೂ ಕೂಡ ತಗೋಬೇಕಂತ ಅನ್ನಿಸ್ತಿತ್ತು. ಬಟ್ ಅವಾಗ ಬಜೆಟ್ ಇರಲಿಲ್ಲ. ಬಟ್ ಇವಾಗ ತಗೊಂಡಿದ್ದೀನಿ. I am so happy. ಇದನ್ನ ಎಲ್ಲಿ ಆನ್ ಮಾಡೋದಂದ್ರೆ, ಇಲ್ಲಿ ಒಂದು ಹಿಂದ್ಗಡೆ ಬಟನ್ ಇದೆ. ಆ ಬಟನ್ ಅನ್ನ ಪ್ರೆಸ್ ಮಾಡಿದ್ರೆ ಇದು ಓಪನ್ ಆಗತ್ತೆ, ಓಕೆನಾ?
ಇದರಲ್ಲಿ ಏನು ಎರಡು ಆಪ್ಷನ್ ಇದೆ. ಒಂದು ನಾಯ್ಸ್ ಅನ್ನ ತುಂಬಾ ಕಡಿಮೆ ಮಾಡುತ್ತೆ, ಇನ್ನೊಂದು ನಾಯ್ಸ್ ಸ್ವಲ್ಪ ಜಾಸ್ತಿ ಮಾಡುತ್ತೆ. ಈ ಎರಡರಲ್ಲೂ ಕೂಡ ಹಾಗೆ ಇದೆ. ನೀವು ಈ ಎರಡಕ್ಕೂ ಕೂಡ ಚಾರ್ಜ್ ಮಾಡಬೇಕು. ಈ ಬಾಕ್ಸ್ ಅಲ್ಲಿ ಚಾರ್ಜರ್ ಕೂಡ ಕೊಟ್ಟಿದ್ದಾರೆ ಅವರು, ಓಕೆನಾ? ಈ ರೀತಿ ಬರುತ್ತೆ ಚಾರ್ಜರ್, ಸಿ ಪಿನ್ ಎರಡು ಕೊಟ್ಟಿದ್ದಾರೆ, ಕೇಬಲ್ ಎರಡು ಕೇಬಲ್ ಇದೆ ಮಾರ್ರೆ, ಜಾಲಿ. ನಾನು ಅನ್ಕೊಂಡಿರ್ಲಿಲ್ಲ ಎರಡೆರಡು ಕೇಬಲ್ ಸಿಗುತ್ತೆ ಅಂತ. ಸಿ ಪಿನ್, ನಾನು ಸಿ ಪಿನ್ ಕೇಬಲ್ ಬೇಕಿತ್ತು. ಬಟ್ ಚಾರ್ಜರ್ ಹೆಡ್ ಕೊಡ್ಲಿಲ್ಲ, ಖಾಲಿ ಕೇಬಲ್ ಮಾತ್ರ ಕೊಟ್ಟಿದ್ದಾರೆ. ಬಟ್ ಆದ್ರೂ ಪರವಾಗಿಲ್ಲ, 1500ಗೆ ವರ್ತ್ ಆಯ್ತಾ. ನಾನು ಇದರಲ್ಲಿ ವಾಯ್ಸ್ ಎಲ್ಲ ಟೆಸ್ಟ್ ಮಾಡಿದ್ದೇನೆ, ತುಂಬಾ ಚೆನ್ನಾಗಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಅಂದ್ರೆ ಇವಾಗ ನಿಮ್ಗೆ ಅಷ್ಟೊಂದು ಕ್ಲಿಯರ್ ಆಗಿ ಕೇಳಿಸಲ್ಲ ಇರ್ಬೇಕು, ಯಾಕೆಂದ್ರೆ ನೀವು ಔಟ್ಸೈಡ್ ಹೋದಾಗ ನಿಮ್ಗೆ ತುಂಬಾ ನಾಯ್ಸ್ ಇರುತ್ತೆ, ಲೈಕ್ ಗಾಡಿದು ಹಾರ್ನ್ ಇದ್ದು ಜನ ಮಾತಾಡೋದು, ಅವಾಗೆಲ್ಲ ಈ ಮೈಕ್ ತುಂಬಾ ಯೂಸ್ಫುಲ್ ಆಗತ್ತೆ. ಬಟ್ ಇಲ್ಲಿ ಇವಾಗ ಈ PG room ಅಲ್ಲಿ ಎಂತ ಕೂಡ ನಾಯ್ಸ್ ಇಲ್ಲ, ಅದಕ್ಕೆ ನಿಮ್ಗೆ ಅಷ್ಟೊಂದು ಡಿಫ್ರೆನ್ಸ್ ಎಲ್ಲ ಕಾಣ್ಲಿಕ್ಕಿಲ್ಲ. ಅದಕ್ಕೆ ಇವಾಗ ನಾನು ಇದನ್ನು ಯೂಸ್ ಮಾಡಲ್ಲ, ಹಾಗೆ ಇಡ್ತೇನೆ. ಇದ್ರಲ್ಲಿ ಚಾರ್ಜ್ ಇಲ್ಲ ಆಯ್ತಾ, ನಾನು ಇನ್ನು ಚಾರ್ಜೇ ಹಾಕಿಲ್ಲ. ಒಂದ್ಸಲ ಟೆಸ್ಟ್ ಮಾಡಿದ್ದೇನೆ, ಅಲ್ಲೇ ಇಟ್ಬಿಟ್ಟಿದ್ದೆ, ಚಾರ್ಜ್ ಹಾಕಿಲ್ಲ. ಅದಕ್ಕಾಗಿ ಇದು ಇವಾಗ ಚಾರ್ಜ್ ಹಾಕ್ತೇನೆ ನಾನು. ಆದ್ಮೇಲೆ ನೋಡುವ, ನೆಕ್ಸ್ಟ್ ವ್ಲಾಗ್ ಅಲ್ಲಿ ಇದನ್ನೇ ಯೂಸ್ ಮಾಡ್ಕೊಂಡು ನಾನು ವ್ಲಾಗ್ ಮಾಡ್ತೀನಿ. ಸ್ವಲ್ಪ ಚಾರ್ಜ್ ಇದೆ ಅಷ್ಟೇ. ಇದ್ರಲ್ಲಿ ನಿಮ್ಗೆ ಕಾಣ್ಬೋದು ಯಾವ ರೀತಿ ಕಾಣುತ್ತಂತ. ಈ ರೀತಿ ಕಾಣುತ್ತೆ ಸಣ್ಣದಾಗಿ, ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು ನನಗೆ ಇದು. ವೆಲೋಮ್ಯಾಕ್ಸ್ ಕಂಪನಿದು. ಯಾರಿಗಾದ್ರೂ ಬೇಕಿದ್ರೆ ಹೇಳಿ, ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕ್ತೀನಿ, ಕಮೆಂಟ್ ಅಲ್ಲಿ ಹಾಕಿ ಆಯ್ತಾ ಬೇಕಿದ್ರೆ. ಮತ್ತೆ ಈ ಪ್ರಾಡಕ್ಟ್ ಬಂದ್ಬಿಟ್ಟು ನಾನು ಆರ್ಡರ್ ಮಾಡಿದ್ದು ಅಜಿಯೋದಿಂದ. ನನಗೆ ಈ ಪ್ಲಾಟ್ಫಾರ್ಮ್ ಬಗ್ಗೆ ಎಲ್ಲ ಗೊತ್ತಿರ್ಲಿಲ್ಲ ಆಯ್ತಾ. ಈ ಅಜಿಯೋ, ಮಿಂತ್ರಾ ಎಲ್ಲ ನಾನು ಆರ್ಡರ್ ಮಾಡ್ತಿದ್ದದ್ದು ಎಲ್ಲ ಇದು ಅಮೆಝಾನ್ ಇಂದ ಮತ್ತೆ ಫ್ಲಿಪ್ಕಾರ್ಟ್ ಇಂದ ಮಾತ್ರ ಆರ್ಡರ್ ಮಾಡಿದ್ದೆ. ಬೆಂಗಳೂರಿಗೆ ಬಂದಾದ್ಮೇಲೆನೆ ನನಗೆ ಮಿಂತ್ರಾ, ಅಜಿಯೋ ಮತ್ತೆ ಸ್ವಿಚ್ ಅದೆಲ್ಲ ಗೊತ್ತಾಗಿದ್ದು. ಇವಾಗ ಅಜಿಯೋದಿಂದ ನಂದಿದು ಆರ್ಡರ್ ಮಾಡಿರೋ ಫಸ್ಟ್ ಪ್ರಾಡಕ್ಟ್. ನೋಡ್ಬೇಕು ಹೇಗಿದೆ ಅಂತ. ಹೀಗೆ ಬಾಕ್ಸ್. ನಾನಿದು ಆರ್ಡರ್ ಮಾಡಿದ್ದು ಶೂಸ್ ಆಯ್ತಾ. ನನ್ನ ಹತ್ರ ಒಂದೆರಡು ಶೂಸ್ ಇದೆ, ಬಟ್ ನನಗೆ ರೆಡ್ ಟೇಪ್ ಇತ್ತು, ಶೂಸ್ ಬೇಕಿತ್ತು. ನಾನು ಈ ಬ್ರ್ಯಾಂಡ್ ಅನ್ನ ಕೇಳಿದ್ದು ಕೂಡ ಬೆಂಗಳೂರಿಗೆ ಬಂದಾದ್ಮೇಲೆ ಮಾತ್ರ. ನಾವು ಊರಲ್ಲಿದ್ದಾಗ ಬ್ರ್ಯಾಂಡ್ ಕೇಳಿದ್ದು ಎಡಿಡಾಸ್, ನೈಕಿ, ಪೂಮಾ ಅಷ್ಟೇ. ಈ ಬ್ರ್ಯಾಂಡ್ ಅನ್ನ ಕೇಳಿದ್ದು ನಾನು ಬೆಂಗಳೂರಿಗೆ ಬಂದಾದ್ಮೇಲೆ. ನನಗೆ ತುಂಬಾ ಒಂದು ಬಜೆಟ್ ಅಲ್ಲಿ ಸಿಕ್ಕಿದಂತಹ ಶೂಸ್ ಹೇಗಿದೆ ನೋಡಿ, ತುಂಬಾ ಚೆನ್ನಾಗಿದೆಯಲ್ಲ, ತುಂಬಾ ಚೆನ್ನಾಗಿದೆ ಶೂಸ್. ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟು, ನನಗೆ ಗೊತ್ತಿರ್ಲಿಲ್ಲ ಈ ಬಜೆಟ್ ಅಲ್ಲಿ ಇಷ್ಟು ಒಳ್ಳೆ ಕ್ವಾಲಿಟಿ ಬರುತ್ತಂತ. ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 1600 ಶೂಸ್ ಇದ್ದು ಪ್ರೈಸ್ ಬಂದ್ಬಿಟ್ಟು.
ಪ್ರೈಸ್ ಎಲ್ಲ ವೇರಿಯೇಷನ್ ಆಗ್ತಾ ಇರುತ್ತೆ. ಇವಾಗ ಕಡಿಮೆ ಇದ್ರೂ ಇರ್ಬೋದು, ನನಗೆ ಗೊತ್ತಿಲ್ಲ ಎಷ್ಟಿದೆ ಅಂತ. ಬಾಕ್ಸ್ ಅನ್ನ ಸೈಡಿಗೆ ಇಡುವ. ಈ ರೀತಿ ಇದೆ ಶೂಸ್. ನನಗಂತೂ ಇದು ಸಕ್ಕತ್ತಾಗಿ ಇಷ್ಟ ಆಯ್ತು. ಒಳ್ಳೆ ಕಲರ್ ಕಾಂಬಿನೇಷನ್, ಒಳ್ಳೆ ಕಲರ್, ಮತ್ತೆ ಇದರದ್ದು ಮೆಟೀರಿಯಲ್ ಕೂಡ ಹಾಗೆ ಒಳ್ಳೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಸ್ಮೂತ್ ಅಷ್ಟೇ ಇದೆ, ಕಂಫರ್ಟ್ ಇದೆ. ಇದರ ಸೈಜ್ ಬಂದ್ಬಿಟ್ಟು 8. ನಂದು ಚಪ್ಪಲಿ ಸೈಜ್ 7, ಶೂಸ್ ಸೈಜ್ ಬಂದ್ಬಿಟ್ಟು 8. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಒಳ್ಳೆ ಕಂಫರ್ಟ್ ಆಗತ್ತ ಅಂತ ಅನ್ಕೊಂಡಿದ್ದೀನಿ, ಯಾಕೆಂದ್ರೆ ಸ್ಮೂತ್ ಇದೆ ತುಂಬಾ ಶೂಸ್ ಕೂಡ. ನನ್ನ ಕಾಲಿಗೆ ಕರೆಕ್ಟಾಗಿ ಆಗತ್ತಿರ್ಬೇಕು. ತುಂಬಾ ಚೆನ್ನಾಗಿದೆ. ಇದ್ರದ್ದು ಲೋಗೋ ನೋಡಿ, ನಮ್ದು ಲೋಗೋ ಯಾವ ರೀತಿ ಇದೆ ಅಂದ್ರೆ RCBದು ಲೋಗೋ ತರ ಇದೆ. ಯಾರೆಲ್ಲ RCB fans ಇದ್ದೀರಾ, ನನಗೆ ಗೊತ್ತು IPLಗೋಸ್ಕರ ಕಾಯ್ತಿದ್ದೀರಾ ಅಂತ. ನಾನು ಕೂಡ ವೆಯ್ಟ್ ಮಾಡ್ತಿದ್ದೀನಿ. RCB fans ಇದ್ರೆ ಕಮೆಂಟ್ ಮಾಡಿ, ಆಯ್ತಾ? ಅಷ್ಟೇ, ಇಷ್ಟೇ ಇವತ್ತಿನ ವ್ಲಾಗ್ ಆಗಿತ್ತು ಇಷ್ಟೇ. 3 ಪ್ರಾಡಕ್ಟ್ ಅನ್ನು ಆರ್ಡರ್ ಮಾಡಿದ್ದೆ. ಆ 3 ಪ್ರಾಡಕ್ಟ್ ಇದ್ದು ಕೂಡ ಅನ್ಬಾಕ್ಸ್ ಮಾಡಿದ್ದೇನೆ. ನನಗೆ ರಿವ್ಯೂ ಎಲ್ಲ ಕೊಡ್ಲಿಕ್ಕೆ ಬರಲ್ಲ ಅಷ್ಟೊಂದು, ಯಾಕೆಂದ್ರೆ ನನಗೆ ಅಷ್ಟೊಂದು ಡೀಟೇಲ್ಸ್ ಎಲ್ಲ ಗೊತ್ತಿಲ್ಲ ಇದ್ರ ಬಗ್ಗೆ. ನಾನು ಯಾಕೆಂದ್ರೆ ಇದು ರೀಸೆಂಟ್ ಆಗಿ ಅಂದ್ರೆ ಇದು ಈ ಚಾನೆಲ್ ಓಪನ್ ಆಗಿ 1 ವರ್ಷ ಮೇಲಾಗಿದ್ರು ಕೂಡ ನಾನು ಅದ್ರಲ್ಲಿ ವ್ಲಾಗ್ ಮಾಡ್ತಿರ್ಲಿಲ್ಲ. ಸ್ವಲ್ಪ 1 ವರ್ಷ ವ್ಲಾಗ್ ಮಾಡಿದೆ, ಆದ್ಮೇಲೆ ವ್ಲಾಗ್ ಅನ್ನ ಬಿಟ್ಟಿದ್ದೆ. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೆ ಅಷ್ಟೊಂದೆಲ್ಲ ಕರೆಕ್ಟಾಗಿ ಇನ್ಫಾರ್ಮೇಶನ್ ಎಲ್ಲ ಕೊಡ್ಲಿಕ್ಕೆ ಬರುದಿಲ್ಲ ನನಗೆ ಇವಾಗ. ನೆಕ್ಸ್ಟ್ ಎಲ್ಲ ಇನ್ನಿನ್ನು ವ್ಲಾಗ್ ಮಾಡ್ತಾ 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 ನಂದು ವ್ಲಾಗ್ ಅನ್ನು ಇಂಪ್ರೂವ್ ಮಾಡ್ತಾ ಹೋಗ್ತೀನಿ. ನನಗೆ ಕ್ವಾಲಿಟಿ ವೈಸ್ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ವ್ಲಾಗ್ ಅನ್ನು ತುಂಬಾ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ತೀನಿ. ಈ ವ್ಲಾಗ್ ಇವತ್ತಿಗೆ ಅಷ್ಟೇ ಮುಗೀತು ಈ ವ್ಲಾಗ್. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ವ್ಲಾಗ್ ಎಲ್ಲ ನೋಡಿದವರೊಂದು ಸಬ್ಸ್ಕ್ರೈಬ್ ಮಾಡಿ ಮಾರೆ, ಜಸ್ಟ್ ಇಷ್ಟು ಕ್ಲಿಕ್ ಮಾಡಿದ್ರೆ ಮುಗೀತು. ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. ನಾನು ಇನ್ನಷ್ಟು ಪ್ರಾಡಕ್ಟ್ಗಳನ್ನು ಆರ್ಡರ್ ಮಾಡಿದ್ರೆ ಅದ್ರದ್ದು ಅನ್ಬಾಕ್ಸ್ ಇದ್ದು ವಿಡಿಯೋ ಎಲ್ಲ ಮಾಡ್ತಾ ಇರ್ತೀನಿ, ನೀವೆಲ್ಲ ನೋಡ್ತಾ ಇರಿ. ನಂದು ಈ 2025 ಅಲ್ಲಿ ಗೋಲ್ ಎಂತ ಅಂತ ಆದ್ರೆ, ನನಗೆ ಈ ಒಂದು ನಾನು ಏನೊಂದು ವ್ಲಾಗ್ ಚಾನಲ್ ಓಪನ್ ಮಾಡಿದ್ದೇನೆ, ಅದರದ್ದು ಮಾನಿಟೈಸೇಷನ್ ಆಗಬೇಕು. ನಿಮಗೆ ಗೊತ್ತಿರ್ಬೋದು ಮಾನಿಟೈಸೇಷನ್ ಅಂದ್ರೆ ಏನು ಅಂತ. 4000 ವಾಚಿಂಗ್ ಅವರ್ ಆಗಬೇಕು, ಮತ್ತೆ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು. ಈ ಚಾನಲ್ ಅಲ್ಲಿ ಆಲ್ರೆಡಿ 1000 ಸಬ್ಸ್ಕ್ರೈಬರ್ಸ್ ಮೇಲೆ ಇದ್ದಾರೆ, ಬಟ್ 4000 ವಾಚಿಂಗ್ ಅವರ್ ಆಗ್ಲಿಲ್ಲ ಇನ್ನು ಕೂಡ. ನಾನು ಮೊದಲೆಲ್ಲ ವ್ಲಾಗ್ ಮಾಡಿದ್ದು ಅದು ವಾಚಿಂಗ್ ಅವರ್ ಇತ್ತು, ಒಂದು 1000 2000 ತನಕ ಹೋಗಿತ್ತು. ಬಟ್ ಅದು 1 ಇಯರ್ ಆಯ್ತಲ್ಲ, ಅಲ್ಲಿಗೆ ಅದು ಕೊಲ್ಯಾಪ್ಸ್ ಆಗುತ್ತೆ, ಅದು ಹೋಗುತ್ತೆ. ಅದು ಇವಾಗ ಫಸ್ಟ್ ಇಂದ ಮಾಡ್ತಿದ್ದೀನಲ್ಲ, ಹಾಗಾಗಿ ಇವಾಗ ವಾಚಿಂಗ್ ಅವರ್ ಬಂದ್ಬಿಟ್ಟು 100 ಅವರ್ಸ್ ಆಗಿದೆ ಅಷ್ಟೇ. ಇನ್ನು 4000 ಅಂದ್ರೆ 3900 ವಾಚಿಂಗ್ ಅವರ್ ಆಗ್ಬೇಕು. ತುಂಬಾ ದೂರ ಇದೆ ನನ್ನ ಪಯಣ, ಆದ್ರೂ ಕೂಡ ನೀವೆಲ್ಲ ನನ್ನ ಜೊತೆ ಇರ್ತೀರಾ ಅಂತ ಅನ್ಕೊಂಡಿದೀನಿ. ಸೊ ಈ ವ್ಲಾಗ್ ಅನ್ನ ನೋಡಿ ಆದ್ಮೇಲೆ ಸಬ್ಸ್ಕ್ರೈಬ್ ಮಾಡಿ, ಈ ವ್ಲಾಗ್ ಫುಲ್ ವ್ಲಾಗ್ ಅನ್ನ ನೋಡಿ ಅಷ್ಟೇ, ಆಯ್ತಾ? ಓಕೆನಾ? ಮತ್ತೆ ಯಾರಿಗಾದ್ರೂ ಶೇರ್ ಮಾಡಿ. Thank you. ನಾನು ನಿಮಗೆ ಮತ್ತೊಮ್ಮೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಅಲ್ಲಿ. ಅಲ್ಲಿ ತನಕ ಬಾಯ್.